thanks to you lesson 3 5 extending on this sir we yeah. have the number of present in growing company with them money Oh, Thank you. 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 Thank Deber, <todicil> <Salai> Lembra <Malenguayu. Daimumal. todicil> <Dishan. todicil> ಇಂಡ ಇಂಟರ್ನ್ಯಾಷನಲ್ ಅಲ್ಲಿ ವೈಸ್ ಪ್ರೆಸಿಡೆಂಟು ಇಂಡಿಯಾ ಇಂಜಿನಿಯರಿಂಗ್ ಹೆಡ್ ಆಗಿದ್ದೀನಿ ವೆರಿ ಹ್ಯಾಪಿ ಇದೆ ಹಿಯರ್ ಆಲ್ ಆಫ್ ದ್ ಇಟ್ಸ್ ವೆರಿ ಜುಲಿಯಂಟ್ ಒಕೇಶನ್ ಎಲ್ಲ ಮಕ್ಕಳಲ್ಲೂ ಆ ಒಂದು ಎನರ್ಜಿ ಆ ಸ್ಪಿರಿಟು ಒಂದು ಪರ್ಸ್ಯೂಟ್ ಫಾರ್ ಎಕ್ಸಲೆನ್ಸು ಲೀಡರ್ಶಿಪ್ ಕ್ವಾಲಿಟಿ ಎಲ್ಲ ಕಾಣಿಸ್ಕೊಳ್ತಾ ಇದೆ ತುಂಬ ವ್ಯವಸ್ಥಿತವಾಗಿ ಶಿಸ್ತಾಗಿ ನಡೆಸಿಕೊಟ್ಟಿದ್ದಾರೆ ಸೊ ಐ ವಿಶ್ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆಲ್ ದ ಬೆಸ್ಟ್ ಫಾರ್ ಆಲ್ ದ ಸಕ್ಸಸ್ ಕಂಡು ಇನ್ ದ ಕರೆಂಟ್ ಥೈಸ್ ನಾನು ಈ ಮೊದಲೇ ಸ್ಪೀಚಲ್ಲಿ ಹೇಳಿದಾಗ ಇಂಡಿಯಾ ಇಸ್ ಎಟ್ ಎ ವೆರಿ ಇನ್ಫೆಕ್ಷನ್ ಪಾಯಿಂಟ್ ಇಸ್ ರಿಯಲಿ ಗ್ರೋಯಿಂಗ್ ಸೊ ಲಾಟ್ ಆಫ್ ಯೂತ್ ಪಾಪ್ಯುಲೇಷನ್ ಇಸ್ ಆರ್ ದೇರ್ ಆ್ಯಂಡ್ ದರ್ ಅಪರ್ಚುನಿಟೀಸ್ ಆಲ್ಸೋ ವೆರಿ ಮೆನಿ ಆ್ಯಂಡ್ ಪೀಪಲ್ ನೀಡ್ ಟು ಗೆಟ್ ಪ್ರಿಪೇರ್ಡ್ ಮಕ್ಕಳುಗಳಿಗೆ ಆ ಟ್ರೈನಿಂಗ್ ಅದೆಲ್ಲ ಬೇಕು ಜಾಬ್ ರಿಯೇಟೆಡ್ ಕೋರ್ಸಸ್ ಸಹ ಈ ಕಾಲೇಜ್ ಕೊಡ್ತಾ ಇದೆ ಈಗಾಗೆ ಐ ಎಮ್ ಶೂರ್ ದಟ್ ದಿ ವಿಲ್ ಮೇಕ್ ಎ ಗ್ರೇಟ್ ನೇಮ್ ಇನ್ ದ ಇಂಡಸ್ಟ್ರಿ ಆ್ಯಂಡ್ ಟೇಕ್ ದ ಯು ನೋ ದ ಕಂಟ್ರಿ ಇನ್ ದ ಫಾರ್ವರ್ಡ್ ಸೊ ಐ ರಿಯಲಿ ಅಪ್ರಿಷಿಯೇಟ್ ದ ಕಂಟ್ರಿ ಡೆಡಿಕೇಶನ್ ಆ್ಯಂಡ್ ಕಮಿಟ್ಮೆಂಟ್ ಫ್ರಾಮ್ ದ ಹೋಲ್ ಎಂಟೈರ್ ಕಾಲೇಜ್ ವಿಚ್ ಇಸ್ ಫಾರ್ವರ್ಡ್ ಇನ್ ಡ್ರಿಂಗಿಂಗ್ ದೆಸ್ಟ್ ಫೋರ್ ದ ಸ್ಟೂಡೆಂಟ್ ಅಭಿವೃದ್ಧಿಯಲ್ಲಿ ತಾಂತ್ರಿಕ ಎಷ್ಟು ಮಹತ್ವ ಇದೆ ಅಭಿವೃದ್ಧಿಯಲ್ಲಿ ಅಂತಂದ್ರೆ ಈಗ ಒಂದು ದೇಶದಲ್ಲಿ ಜಿ ಡಿ ಪಿ ಗ್ರೋತ್ ಆಗೋದೇ ಇವತ್ತು ಅದು ಟೆಕ್ನಾಲಜಿ ಮೇಲೆ ಸೊ ಟೆಕ್ನಾಲಜಿ ಆಸ್ ನೋ ಲೈಕ್ ಸೆವೆಂಟಿ ಪರ್ಸೆಂಟ್ ಗಿಡ ಜಾಸ್ತಿ ಪೇಟೆಂಟ್ ಅಲ್ಲಿ ಅಮೆರಿಕದಲ್ಲಿರುವಂತಹದ್ದು ಬರೀ ಟ್ವೆಂಟಿ ಪರ್ಸೆಂಟ್ಗೆ ಇಂಡಿಯಾ ಇಸ್ ನಾವು ಆಲ್ರೆಡಿ ನಂಬರ್ ತ್ರೀ ಇನ್ ಟರ್ಮ್ಸ್ ಆಫ್ ಪಿ ಟಿ ಪಿ ಸೊ ಇಫ್ ಆಲ್ ದಿಸ್ ಪಾಪ್ಯುಲೇಷನ್ ಇದ್ದರೆ ಇಲ್ಲಿ ಫೋಕಸ್ ಆಮ್ ದೇರ್ ಎನರ್ಜಿ ಅಲ್ಲ ಖಂಡಿತವಾಗಿ ಟೆಕ್ನಾಲಜಿಯಿಂದಾನೆ ಮುಂದೆ ಜಿ ಡಿ ಪಿ ಹೆಚ್ಚಾಗುತ್ತೆ ಜನಸಂಖ್ಯೆಗೆ ಬೇಕಾದಂಥ ಅವಕಾಶಗಳು ಸಿಗುತ್ತೆ ತನ್ಮೂಲಕವಾಗಿ ಎಲ್ಲ ದೇಶದ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳು ಯಾವ ಥರ ಸಿಕ್ಕರ್ ಆಗುತ್ತೆ ದೇಶಕ್ಕೆ ಅದನ್ನು ಇಲ್ಲಿಗೆ ಇವತ್ತಿಗೆ ಮುಗಿತು ಅಂತ ಎಲ್ಲ ಕೈಯಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ಸಿಕ್ಕ ಸಿಕ್ಕ ತಕ್ಷಣ ಎಂಪ್ಲಾಯ್ ಎಂಪ್ಲಾಯಬಿಲಿಟಿ ಇರೋದಿಲ್ಲ ಅರೌಂಡ್ ಓನ್ಲಿ ಫಿಫ್ಟೀನ್ ಪರ್ಸೆಂಟ್ ರೆಡಿ ಏಯ್ಟಿ ಫೈವ್ ಪರ್ಸೆಂಟ್ ಆನ್ ದ ಜಾಬ್ ಟ್ರೈನಿಂಗ್ ಬೇಕಾಗುತ್ತೆ ಕಂಟಿನ್ಯೂಸ್ ಟೆಲ್ಕೋ ಅವರು ಕಾಲೇಜ್ ಕನೆಕ್ಟ್ ಆಗಿರ್ಬೇಕಾಗುತ್ತೆ ಇಂಡಸ್ಟ್ರಿ ಜೊತೆ ಕನೆಕ್ಟ್ ಆಗಿರ್ಬೇಕು ಸೊ ಮಾಡ್ಕೊಂಡ್ರೆ ಮಾತ್ರ ಖಂಡಿತ ಹಾಗೇನಿಲ್ಲ ಉದ್ಯೋಗ ಇದೆ ಅದಕ್ಕೆ ಸರಿಯಾದಂತಹ ಸ್ಕಿಲ್ ಬೇಕಾಗುತ್ತೆ ಅನ್ಲರ್ನ್ ಮಾಡಬೇಕಾಗುತ್ತೆ ಆಲ್ವೇಸ್ ಎ ಅಕಾಡೆಮಿ ಇಂಡಸ್ಟ್ರಿ ಆಲ್ವೇಸ್ ಒನ್ ಸ್ಟೆಪ್ ಕಂಪೇರ್ಡ್ ಟು ಅಕಾಡೆಮಿ ಅಕಾಡೆಮಿಯವರು ಒಂದು ಮಟ್ಟದ ಥಿಯಟಿಕಲ್ ಆದಂತಹ ನಾಲೇಜ್ ಕೊಡ್ಬೋದು ಆಮೇಲೆ ಅವ್ರು ಇಂಡಸ್ಟ್ರಿ ಜೊತೆ ಕನೆಕ್ಟ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಆವಾಗ ಬಿ ಮೋರ್ ರೆಲೆವೆಂಟ್ ಅಂಡ್ ದೇ ಕ್ಯಾನ್ ಸ್ಟಾರ್ಟ್ ಕಾಂಟ್ರಿಬ್ಯೂಟಿಂಗ್ ಬಿ ಪ್ರೊಡಕ್ಟಿವ್ ಆನ್ ಡೇ ಒನ್ ಇಟ್ ಅಂದ್ರೆ